ಚುನಾವಣೆಯಲ್ಲಿ ಸೋಲಾಗಿರುವುದಕ್ಕೆ ಎಲ್ಲರಿಗೂ ಬೇಸರವಾಗಿದೆ. ನಿಮ್ಮೆಲ್ಲರ ಪ್ರಯತ್ನ, ಆಶೀರ್ವಾದದಿಂದ ಇಷ್ಟೊಂದು ಓಟು ಪಡೆಯಲು ಸಾಧ್ಯವಾಯಿತು. ಅಧಿಕಾರ ಇದ್ರೆ ಮಾತ್ರ ಕೆಲಸ ಮಾಡಬೇಕೆಂದಿಲ್ಲ. ನಾನು ಮುಂದೆಯೂ ನಿಮ್ಮ ಸೇವೆ ಮಾಡುತ್ತೇನೆ ಎಂದು ಕಾರವಾರ ಅಂಕೋಲಾದ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಹೇಳಿದರು.
ಬಿಜೆಪಿ ಕಾರ್ಯಕರ್ತರು, ಪ್ರಮುಖರು ಕ್ಷೇತ್ರದ ಮತದಾರರಿಗೆ ವೀರವಿಠಲ ಮಠದಲ್ಲಿ ಏರ್ಪಡಿಸಿದ ಕೃತಜ್ಞತಾ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ರೂಪಾಲಿ ನಾಯ್ಕ್, ನಿಮ್ಮ ಪ್ರೀತಿ ವಿಶ್ವಾಸ ಮರೆಯಲು ಸಾಧ್ಯವಿಲ್ಲ. ನಾನು ಗಟ್ಟಿ ನಿರ್ಧಾರದವಳು. ನಿಮ್ಮೆಲ್ಲರ ಶ್ರೀರಕ್ಷೆ ಇರುವ ತನಕ ಯಾವುದಕ್ಕೂ ಅಂಜುವ ಪ್ರಶ್ನೆಯೇ ಇಲ್ಲ. ಹೇಡಿಗಳು ಕುತಂತ್ರದಿಂದ ಒಬ್ಬ ಮಹಿಳೆಯನ್ನ ಸೋಲಿಸಿದ್ದಾರೆ. ನಮಗೆ ಕಿರಿಕಿರಿ ಮಾಡಿ ಇಲ್ಲ ಸಲ್ಲದ ಅಪವಾದ ಹಾಕಿ ಓಟು ಪಡೆದಿದ್ದಾರೆ. ಇಂತಹ ಸುಳ್ಳು ಅಪವಾದಗಳನ್ನ ಹಾಕಿದ ಪರಿಣಾಮ ಅವರೇ ಎದುರಿಸುತ್ತಾರೆ. ಕೆಲವರು ನಮ್ಮವರೇ ಅವರೊಂದಿಗೆ ಕೈ ಜೋಡಿಸಿರುವುದು ಪಕ್ಷದ ಗಮನಕ್ಕೆ ಬಂದಿದೆ. ಜಾಗತಿಕ ನಾಯಕ, ನಮ್ಮ ಹೆಮ್ಮೆಯ ಪ್ರಧಾನಿ ಮಾನ್ಯ ನರೇಂದ್ರ ಮೋದಿಜಿ ಅವರನ್ನು ಕರೆತಂದು ಸಮಾವೇಶ ನಡೆಸಿದ್ದು ನಮ್ಮ ಹೆಗ್ಗಳಿಕೆಯಾಗಿದೆ. ಕೆಲವರು ರೂಪಾಲಿಗೆ ಮೂರು ಸಾವಿರ ಮತಗಳೂ ಇಲ್ಲ ಎಂದು ಹೇಳುತ್ತಿದ್ದಾರೆ. ಅವರಿಗೆ ನಾಚಿಕೆಯಾಗಬೇಕು. ಒಬ್ಬ ಮಹಿಳೆಯನ್ನ ಸೋಲಿಸಲು ಎಷ್ಟೆಲ್ಲ ಲೀಡರ್ಗಳು ಮುಂದಾಗಿದ್ದಾರೆ. ಆದ್ರೆ ಇದು ನಮ್ಮ ಸೋಲಲ್ಲ, ಅವರಿಗೆ ಸೋಲಾಗಿದೆ. ಇಪ್ಪತ್ತು ಇಪ್ಪತ್ತೈದು ಲೀಡರ್ ಸೇರಿ ಒಬ್ಬ ಮಹಿಳೆಯ ಎದುರು ಕೇವಲ ಎರಡು ಸಾವಿರ ಲೀಡ್ ಬಂದಿದೆ ಎಂದ್ರೆ ಅವರು ಈ ಬಗ್ಗೆ ಚೆನ್ನಾಗಿ ತಿಳಿದುಕೊಳ್ಳಬೇಕು. ನನ್ನ ಕ್ಷೇತ್ರದ ಜನತೆಗೆ ನಾನು ಚಿರಋಣಿಯಾಗಿದ್ದೇನೆ. ಕೆಲವರು ಆಮಿಷಕ್ಕೆ ಒಳಗಾಗಿ ಆ ಕಡೆ ಹೋಗಿ ಕೈಜೋಡಿಸಿದ್ದರಿಂದ ಸ್ವಲ್ಪ ಹಿನ್ನಡೆಯಾಗಿದೆ. ಗೆಲುವಾಗಲಿ ಸೋಲಾಗಲಿ ರೂಪಾಲಿ ನಾಯ್ಕ್ ಕಾರವಾರ ಅಂಕೋಲಾ ಕ್ಷೇತ್ರ ಹಾಗೂ ಕಾರ್ಯಕರ್ತರನ್ನ ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಎಂದರು.
ಜನರಿಂದ ರಿಜೆಕ್ಟ್ ಮಾಡಿ ರೂಪಾಲಿಗೆ ಮನೆ ಕಳಿಸ್ತೀವಿ. ಅನೇಕ ಅಪಪ್ರಚಾರ ಪ್ರಚಾರ ಮತ್ತೆ ತುಂಬ ನಮ್ಮ ಮೇಲೆ ಅಪವಾದಗಳನ್ನು ಹಾಕಿರುವಂಥದ್ದು ಎಲ್ಲ ಮಾಧ್ಯಮಗಳ ಮೂಲಕ ತಾವೆಲ್ಲರೂ ನೋಡಿರುವಂಥದ್ದು. ಇದನ್ನು ಗಮನಿಸ್ತಾ ಇದ್ರೆ ಜನತೆ ರೂಪಾಲಿ ನಾಯ್ಕ ರಿಜೆಕ್ಟ್ ಮಾಡಲೇ ಇಲ್ಲ. ನನ್ನ ಮತದಾರ ಬಾಂಧವರು ನನ್ನನ್ನು ಪ್ರೀತಿಯಿಂದ ಆಶೀರ್ವಾದ ಮಾಡಿ ಇವತ್ತು ಈ ಸ್ಥಾನಕ್ಕೆ ಇನ್ನೂ ತನಕ ರೂಪಾಲಿ ನಾಯ್ಕರೇ ಶಾಸಕಿ ಅನ್ನೋ ಮಟ್ಟದಲ್ಲಿ ನನ್ನನ್ನು ಕೂರಿಸಿದ್ದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಹೇಳಿ ಬಯಸ್ತಾ ಇದ್ದೇನೆ. ನಮ್ಮ ನೆಚ್ಚಿನ ಕಾರ್ಯಕರ್ತ ಬಂಧುಗಳು ನನ್ನ ಸಲುವಾಗಿ ಹಗಲಿರುಳು ದುಡಿದಿದ್ದಾರೆ. ಪದಾಧಿಕಾರಿಗಳು, ಎಲ್ಲ ಮೋರ್ಚಾದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸಂಘಟನೆಯವರು, ಪ್ರತಿಯೊಬ್ಬರು ನಮ್ಮ ಜನತೆ ಕೂಡ ಪ್ರತ್ಯಕ್ಷ ಪರೋಕ್ಷವಾಗಿ, ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ ಆದವರು, ನಮ್ಮ ಕಣ್ಣಿಗೆ ಕಾಣೋರು ನೀವೆಲ್ಲರೂ, ಆದ್ರೆ ಕಣ್ಣಿಗೆ ಕಾಣದೇ ಇರುವಂತವ್ರು ಇಶ್ ಇಲ್ಲಿ ಒಂದು ಒಂದೂವರೆ ಸಾವಿರ ಜನ ಇದ್ರು ಕೂಡ ಹೊರಗೆ ಎಷ್ಟು ಸಾವಿರ ಜನ ಇದ್ದಾರೆ. ಈಗ ಎಪ್ಪತ್ಮೂರುವರೆ ಸಾವಿರ ಜನ ಈ ಹೊರಗಡೆ ಇದ್ದಾರೆ. ಅವರೆಲ್ಲರೂ ಈ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆಗೆ ಹೋರಾಡಿ ಹೋರಾಡಿ ನಮ್ಗೆ ಮತಗಳನ್ನು ಕೊಟ್ಟುವಂತವ್ರು. ಅವರ ಋಣ ತೀರಿಸ್ಲಿಕ್ಕೆ ಈ ಜನ್ಮದಲ್ಲಿ ನಮ್ಗೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನನ್ಗನ್ಸ್ತದೆ, ನಾನು ಯಾವುದೇ ಜನ್ಮದಲ್ಲಿ ಬಂದ್ರು ಕೂಡ ಈ ಎಪ್ಪತ್ತೈದು ಸಾವಿರ ಮತಗಳ ಋಣವನ್ನ ತೀರಿಸ್ಲಿಕ್ಕೆ ಮತ್ತೆ ಮತ್ತೆ ನಾನು ಜನ್ಮ ಪಡ್ಬೇಕೇನೋ, ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಯಾವುದೇ ಒಂದು ಕ್ಷಣ ಇದ್ರೆ ಆ ಕ್ಷಣದಲ್ಲಿ ನಿಮ್ಮ ಮನೆ ಹೋಗಿ ನಿಮ್ಮ ಸೇವೆಯನ್ನು ಮಾಡುವಂತ ಭಾಗ್ಯವನ್ನು ಕೂಡ ನಾನು ಮಾಡ್ತೇನೆ ಅಂತ ಹೇಳಿ ಈ ಸಮಯದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಬಂಧುಗಳೇ, ಎಲ್ಲರೂ ಒಬ್ಬೊಬ್ಬರ ಮಾತುಗಳನ್ನು ಕೇಳಿದೆ. ಜನರಿಗೆ ಅಭಿವೃದ್ಧಿ ಎಲ್ಲರೂ ಹೇಳಿದ್ರು, ಕಾರವಾರದಲ್ಲಿ ಲೀಡ್ ಕೊಟ್ಟಿದ್ದೇವೆ, ಅಂಕೋಲದಲ್ಲಿ ಕೂಡ ನಾನು ಅಕ್ಸೆಪ್ಟ್ ಮಾಡ್ತಾ ಇಲ್ಲ.
ಯಾಕಂದ್ರೆ ನನ್ನ ಜನತೆ ಅನ್ಯಾಯ ಎಲ್ಲೂ ಮಾಡಿಲ್ಲ ಅಂತ ನನ್ನ ಗಳಿಕೆ. ಕೆಲವು ನಮ್ಮವರೇ ನಮ್ಗೆ ಒಳಗೊಳಗಿಂದ ಈ ಒಂದು ಚೂರಿ ಚಲಿಸಿದ್ರಿಂದ ನಮ್ಗೆ ಅನ್ಯಾಯವನ್ನು ಮಾಡಿದ್ದಾರೆ. ಅವರು ನಮ್ಮ ಕಣ್ಣೆದುರಿಗೆ ಇದ್ದಾರೆ, ನಮ್ಮ ಕಣ್ಣೆದುರಿಗೆ ಇದ್ದಾರೆ. ಆದ್ರೆ ನಾವೇನು ಮಾಡ್ಲಿಕ್ಕೆ ಆಗಲ್ಲ. ಆತ್ಮಸಾಕ್ಷಿ, ಆತ್ಮಾವಲೋಕನ ಇದೆಲ್ಲವನ್ನು ಮಾಡ್ತಾ ಇದ್ರೆ ನಿಜವಾಗ್ಲೂ ಅವರಾಗಿ ಆ ಸ್ಥಾನವನ್ನು ಆ ಅವರು ಅವರು ಮಾತಾಡಿರೋ ಮಾತನ್ನು ನನ್ನ ಕಿವಿಯಲ್ಲಿ ಇನ್ನೂ ತನಕ ಇದೆ.
ಅವರ್ಸಾದ ಶಿವ ಕೆ ನಾಯ್ಕ್ ಮಾತನಾಡಿ, ಬಿಜೆಪಿಯ ಕೆಲವರು ಆತ್ಮಸಾಕ್ಷಿಯಿಂದ ಕೆಲಸ ಮಾಡದಿದ್ದುದೇ ಸೋಲಿಗೆ ಕಾರಣವಾಗಿದೆ ಎಂದರು. ಶಟಗೇರಿಯ ಸಂಜೀವ್ ನಾಯಕ್ ಮಾತನಾಡಿ, ರೂಪಾಲಿ ನಾಯ್ಕರಿಗೆ ಸೋಲಾಗಲಿಲ್ಲ, ಇಂತಹ ಅಭಿವೃದ್ಧಿಪರ ಶಾಸಕರು ಇನ್ನೆಂದೂ ಸಿಗಲಿಕ್ಕಿಲ್ಲ ಎಂದರು. ಶ್ರೀಪಾದ್ ಬೆಳ್ಳಿ ಕನಕನಹಳ್ಳಿ ಮಾತನಾಡಿ, ಇದು ಅಭ್ಯರ್ಥಿಯ ಸೋಲಲ್ಲ, ಇದು ಕ್ಷೇತ್ರದ ಜನರ ಸೋಲು. ಜನ ತಮಗೆ ತಾವೇ ಸೋಲಿಸಿಕೊಂಡಿದ್ದಾರೆ. ವಿಜಯಕುಮಾರ್ ಗಾಂವ್ಕರ್ ಅಲಗೇರಿ ಮಾತನಾಡಿ, ಪಕ್ಷದೊಳಗಿರುವವರೇ ಬೆನ್ನಿಗೆ ಚೂರಿ ಹಾಕುವ ಕಾರ್ಯ ಮಾಡಿದ್ದಾರೆ ಎಂದರು. ಜಯಾ ಬಿ ನಾಯ್ಕ್ ಮಾತನಾಡಿ, ಬೂತ್ ಮಟ್ಟದಲ್ಲಿ ಸರಿಯಾಗಿ ಪ್ರಚಾರ ಮಾಡದ ಕಾರ್ಯಕರ್ತರಿಂದ ಎಚ್ಚರಿಕೆಯಿಂದಿರಬೇಕು ಎಂದರು. ಜಗದೀಶ್ ನಾಯಕ್ ಮೊಗಟ ಮಾತನಾಡಿ, ಅಭಿವೃದ್ಧಿಗೆ ಕ್ಷೇತ್ರದ ಜನ ಮತ ಹಾಕುವುದಿಲ್ಲ ಎನ್ನುವುದನ್ನ ತೋರಿಸಿಕೊಟ್ಟಿದ್ದಾರೆ. ಆಡಳಿತ ವಿರೋಧಿ ಅಲೆ ಮತ್ತು ಕಾಂಗ್ರೆಸ್ ಆಮಿಷಗಳು ಕೂಡ ಸೋಲಿಗೆ ಕಾರಣವಾಗಿರಬಹುದು ಎಂದರು. ವಿನೋದ್ ಭಟ್ಟ ಕನಕನಹಳ್ಳಿ ಮಾತನಾಡಿ, ಪಕ್ಷದ ಕೆಲ ನಾಯಕರೇ ಕಾಂಗ್ರೆಸ್ ಆಮಿಷಕ್ಕೆ ಒಳಗಾಗಿ ಪಕ್ಷ ವಿರೋಧಿ ಕೆಲಸ ಮಾಡಿದ್ದಾರೆ. ರಾಜೇಂದ್ರ ನಾಯ್ಕ್ ಮಾತನಾಡಿ, ರೂಪಾಲಿ ನಾಯ್ಕರನ್ನ ಸೋಲಿಸಲು ಇಬ್ಬರು ಮಾಜಿ ಶಾಸಕರು, ಒಬ್ಬ ಸಚಿವರು, ನಿಗಮ ಮಂಡಳಿಯಲ್ಲಿದ್ದವರು, ಸಮಾಜ ಸೇವಕರೆಂದು ಎನಿಸಿಕೊಂಡವರು, ಘಟಾನುಘಟಿಗಳು ಪಣ ತೊಟ್ಟರು ಅವರು ಗೆದ್ದಿದ್ದು ಕೇವಲ ಎರಡು ಸಾವಿರ ಮತಗಳು ಮಾತ್ರ ಎಂದರು. ಇನ್ನು ಮಂಡಳದ ಅಧ್ಯಕ್ಷ ಸಂಜಯ್ ನಾಯ್ಕ್ ಸ್ವಾಗತಿಸಿದರು. ವೇದಿಕೆಯಲ್ಲಿ ರಾಜ್ಯ ಮೀನುಗಾರರ ಪ್ರಕೋಷ್ಠದ ಹೂವಾ ಖಂಡೇಕರ್, ಜಿಲ್ಲಾ ಮಹಿಳಾ ಪ್ರಭಾರಿ ಅನುರಾಧಾ ನಾಯ್ಕ್, ಪುರಸಭೆಯ ಮಾಜಿ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ, ಮಂಡಳ ಕಾರ್ಯದರ್ಶಿ ಮಾರುತಿ ಗೌಡ, ಕಾರ್ಯಕರ್ತರು, ರೂಪಾಲಿ ನಾಯ್ಕ್ ಅಭಿಮಾನಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಬಿಜೆಪಿ ಕಾರ್ಯಕರ್ತರು ರೂಪಾಲಿ ನಾಯ್ಕ್ ಮಾತನಾಡುತ್ತಿರುವಾಗ ಬಿಕ್ಕಿ ಬಿಕ್ಕಿ ಅತ್ತರು. ಪಕ್ಷದಲ್ಲಿದ್ದು ಪಕ್ಷಕ್ಕೆ ದ್ರೋಹ ಮಾಡಿದ ವ್ಯಕ್ತಿಗಳ ಮುಖವಾಡವನ್ನು ಕೆಲವೇ ದಿನದಲ್ಲಿ ಕಾರ್ಯಕರ್ತರೇ ಕಳಚಿಡುತ್ತೇವೆ. ಜೊತೆಯಲ್ಲಿದ್ದು ಈ ರೀತಿ ಅನ್ಯಾಯ ಮಾಡಿದ್ರೆ ಜನ್ಮ ನೀಡಿದ ತಾಯಿಗೆ ದ್ರೋಹ ಮಾಡಿದಂತೆ ಎಂದು ಕಾರ್ಯಕರ್ತರು ಬೇಸರ ವ್ಯಕ್ತಪಡಿಸಿದ ಘಟನೆ ಜರುಗಿತು.
ಹಲವು ವರ್ಷಗಳಿಂದ ಜನಪ್ರತಿನಿಧಿಗಳಿಗೆ ನಮಗೊಂದು ಸೇತುವೆ ಮಾಡಿಕೊಡಿ ಎಂದು ಮನವಿ ಮಾಡಿದ್ರೂ ಸಹ ನಿರ್ಲಕ್ಷಿಸಿದ್ದಕ್ಕೆ ಬೇಸರಗೊಂಡ ಜನತೆ ನಮ್ಮೂರಿನ ಸೇತುವೆಯನ್ನ ನಾವೇ ರಕ್ಷಿಸಿಕೊಳ್ಳುತ್ತೇವೆ ಎಂದು ತಾವೇ ಶಿಥಿಲಗೊಂಡ ಸೇತುವೆಯ ಕಂಬಕ್ಕೆ ಕಾಂಕ್ರೀಟ್ ಹಾಕಿ ಮರಳಿನ ಚೀಲ ಸುತ್ತಲೂ ತುಂಬಿ ಸೇತುವೆಯನ್ನ ರಕ್ಷಣೆ ಮಾಡಿಕೊಂಡಿರುವ ಘಟನೆ ಸಿದ್ದಾಪುರ ತಾಲೂಕಿನ ನಡಿಮನೆಯಲ್ಲಿ ನಡೆದಿದೆ.
ಸಿದ್ದಾಪುರ ಅಣಲೆಬೈಲ್ ಪಂಚಾಯಿತಿಯ ನಡಿಮನೆ ಸೇತುವೆ ಈಗ ಕುಸಿಯುವ ಆತಂಕದಲ್ಲಿದೆ. ಅಘನಾಶಿನಿ ನದಿಯ ಪ್ರವಾಹದ ಅಬ್ಬರಕ್ಕೆ ಬುಡವೇ ಕಿತ್ತು ಹೋದ ಈ ಸೇತುವೆಯ ಮೇಲೆ ಗ್ರಾಮಸ್ಥರಿಗೆ ಓಡಾಡುವುದು ಆತಂಕ ಮೂಡಿಸುವಂತಿದೆ. ಶಿರಸಿ ಸಿದ್ದಾಪುರ ತಾಲೂಕುಗಳ ಗಡಿಯಲ್ಲಿರುವ ನಡಿಮನೆ, ನೆಬ್ಬೂರುವರೆಗೆ ಕ್ಯಾತನಮನೆ, ಅಂಬೇಗಾರ, ಹುಲಜಡ್ಡಿ, ದಾಸನಕಲ್ಲು, ಕೊಂಡಲಗಿ ಭಾಗದ ಐದುನೂರಕ್ಕೂ ಅಧಿಕ ಜನಕ್ಕೆ ಈ ಸೇತುವೆ ಒಂದೇ ಆಧಾರ.
ಏನಾದ್ರೂ ಈ ಸೇತುವೆ ಕುಸಿದು ಬಿದ್ರೆ ಈ ಸೇತುವೆ ಮೇಲೆ ಓಡಾಡುವ ಹಲವು ಗ್ರಾಮಗಳ ಜನರು ಅತಂತ್ರವಾಗಲಿದ್ದಾರೆ. ಗ್ರಾಮದ ಹೊಸ ಸೇತುವೆ ಕನಸು ಪ್ರಯತ್ನಗಳಲ್ಲೇ ಹೊಳೆಯಲ್ಲಿ ಮಾಡಿದ ಹೋಮದಂತಾಗಿದೆ. ಮುಂಬರುವ ಮಳೆಗಾಲದಲ್ಲಿ ಸಮರ್ಪಕ ಕಡಿತವಾಗದಂತೆ ಇರುವ ಸೇತುವೆ ಮಳೆಗಾಲದಲ್ಲಿ ಉಳಿಸಿಕೊಳ್ಳುವ ಸಲುವಾಗಿ ಗ್ರಾಮಸ್ಥರೇ ಸಿಮೆಂಟ್ ಚೀಲದಲ್ಲಿ ರೇತಿ ತುಂಬಿ ಕಂಬದ ಬುಡದಲ್ಲಿಟ್ಟಿದ್ದಾರೆ. ಅಣಲೆಬೈಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಡಿಮನೆ, ಕ್ಯಾತನ್ಮನೆ, ಅಂಬೆಗಾರ ಸೇರಿದಂತೆ ಹಲವು ಹಳ್ಳಿಗಳಿಗೆ ಅಘನಾಶಿನಿ ನದಿ ಅಡ್ಡ ಬಂದಿದೆ. ಮಳೆಗಾಲದಲ್ಲಿ ಈ ನದಿ ದಾಟಲು ಸಾಧ್ಯವಾಗದೆ ಇಲ್ಲಿಯ ನಿವಾಸಿಗಳು ಸಮಸ್ಯೆ ಎದುರಿಸುತ್ತಾರೆ. ಹೆರೂರು ಗೋಳಿಮಕ್ಕಿ ಮಾರ್ಗಕ್ಕೆ ಸಂಪರ್ಕ ಕಲ್ಪಿಸುವ ಸಲುವಾಗಿ ನಡಿಮನೆ ಬಳಿ ಜೀಪ್ ಮತ್ತು ಬೈಕ್ ದಾಟಬಹುದಾದ ಮಾದರಿಯ ಸಣ್ಣ ಸೇತುವೆಯನ್ನ ಹಲವು ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ. ಆದರೆ ಅಘನಾಶಿನಿ ನದಿಯ ಪ್ರವಾಹದ ಅಬ್ಬರಕ್ಕೆ ಸೇತುವೆಯ ಇಕ್ಕೆಲಗಳ ಭದ್ರತಾ ಕಂಬಗಳು ಮುರಿದು ಹೋಗಿ ಬೈಕ್ ದಾಟಿಸಲು ಭಯವಾಗುವ ಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಸೇತುವೆಯ ಮಧ್ಯಭಾಗದ ಕಂಬವೇ ಶಿಥಿಲಗೊಂಡು ಸೇತುವೆಯ ಮೇಲೆ ಸಂಚರಿಸಲು ಭಯಪಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ನೂತನ ಸೇತುವೆ ನಿರ್ಮಿಸಿಕೊಡುವಂತೆ ಹಲವು ಬಾರಿ ಆಗ್ರಹಿಸಿದ್ರೂ ಜನಪ್ರತಿನಿಧಿಗಳು ಮಾತ್ರ ಆಸಕ್ತಿ ತೋರಲಿಲ್ಲ. ಮಳೆಗಾಲದ ಅನಿವಾರ್ಯತೆಗಾಗಿ ಗ್ರಾಮಸ್ಥರೇ ಈಗ ಶ್ರಮದಾನದ ಮೂಲಕ ಸೇತುವೆ ಕುಸಿದು ಬೀಳದಂತೆ ರೇತಿ ಚೀಲದ ಆಧಾರ ಒದಗಿಸಿದ್ದಾರೆ. ಗ್ರಾಮದ ಗಣೇಶ್ ಹೆಗಡೆ, ತಿರುಮಲೇಶ್ವರ ಹೆಗಡೆ, ರಘುಪತಿ ಹೆಗಡೆ, ಜನಾರ್ದನ್ ಹೆಗಡೆ, ನಾಗರಾಜ್ ಗೌಡ, ಎಂಎನ್ ಹೆಗಡೆ, ಗಣಪತಿ ಗೌಡ, ನವೀನ್ ಗೌಡ, ಮಹಾಬಲೇಶ್ವರ ನಾಯ್ಕ್, ದಿನೇಶ್ ನಾಯ್ಕ್, ಗಜಾನನ್ ಗೌಡ, ಸುಮಂತ್ ಹೆಗಡೆ ಇತರರು ಸುಮಾರು ನಾಲ್ಕು ನೂರು ಚೀಲದಲ್ಲಿ ಉಸುಕು ತುಂಬಿ ಶಿಥಿಲಗೊಂಡ ಕಂಬದ ಬುಡದಲ್ಲಿಟ್ಟು ಸೇತುವೆ ಕುಸಿತ ತಪ್ಪಿಸಲು ಯತ್ನಿಸಿದ್ದಾರೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ರಾಜು ಕಾನ್ಸೂರು, ಶಿರಸಿ.
ಗೋಕರ್ಣದಲ್ಲಿ ಪ್ರವಾಸಿಗರ ಅನುಕೂಲಕ್ಕಾಗಿ ಕಳೆದ ಒಂದು ವರ್ಷದ ಹಿಂದೆ ನಿರ್ಮಿಸಿದ ಸಾರ್ವಜನಿಕ ಶೌಚಾಲಯ ಇನ್ನೂ ಬಳಕೆಗೆ ನೀಡದೆ ಬೀಗ ಹಾಕಲಾಗಿದ್ದು, ಅಧಿಕ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುವ ವೇಳೆಯಲ್ಲಾದರೂ ಬಳಕೆಗೆ ನೀಡಬೇಕಾಗಿತ್ತು ಎಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ.
ಗೋಕರ್ಣದಲ್ಲಿ ರಾಜ್ಯ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದಲ್ಲಿ ಮತ್ತು ಮುಖ್ಯ ಕಡಲ ತೀರದಲ್ಲಿ ಲಕ್ಷಾಂತರ ರೂಪಾಯಿ ವ್ಯಯಿಸಿ ಕಟ್ಟಲಾಗಿತ್ತು. ಕೆಲವು ತಿಂಗಳ ಹಿಂದೆ ಉದ್ಘಾಟನೆ ಮಾಡುತ್ತೇವೆ ಎಂದು ಅಧಿಕಾರಿಗಳು ತಿಳಿಸಿದ್ರು. ನಂತರ ಚುನಾವಣೆ ಕಾರಣ ಹಾಗೆಯೇ ಉಳಿದಿದೆ. ಪ್ರಸ್ತುತ ಚುನಾವಣೆ ಮುಗಿದು ಹೊಸ ಸರ್ಕಾರ ಬಂದ್ರೂ ಬಳಕೆಗೆ ನೀಡದೆ ಹಾಗೇ ಬಿಟ್ಟಿರುವುದು ಏಕೆ ಎಂದು ಜನರು ಪ್ರಶ್ನಿಸುತ್ತಿದ್ದಾರೆ. ಬಯಲು ಶೌಚಾಲಯ ನಿಷೇಧ ಎನ್ನುವ ತಿಳುವಳಿಕೆ ಕೊಡುವುದು ಒಂದು ಕಡೆ ಆದ್ರೆ, ಇದ್ದ ಶೌಚಾಲಯ ವ್ಯವಸ್ಥಿತವಾಗಿ ನಿರ್ಮಿಸಿದ್ರೂ ಕೂಡ ಬಳಕೆಗೆ ಅನುಕೂಲ ಮಾಡಿಕೊಡದೇ ಇರುವುದು ದೇವರು ಕೊಟ್ಟರೂ ಕೈಗೆ ಸಿಗದ ಹಾಗೆ ಆಗಿದೆ. ಹೀಗಾಗಿ ನಿತ್ಯ ಅಡಸಂದಿ ಇರುವಲ್ಲೆಲ್ಲ ಬಯಲು ಶೌಚ ಮಾಡಿ ಹೋಗುವುದು ರೂಢಿಯಾಗುತ್ತಿದೆ. ಕೆಲವು ವೇಳೆ ನೀರು ಸಿಗದೆ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಸುತ್ತಿ ಅಲ್ಲಲ್ಲಿ ಬಿಸಾಕುವುದು, ಇನ್ನಷ್ಟು ಹೊಲಸು ಗಬ್ಬು ಊರಲ್ಲೆಲ್ಲ ಹರಡುವುದು, ಜೊತೆಗೆ ರೋಗಗಳು ಉದ್ಭವವಾಗುವುದು ಹತ್ತಿರದಲ್ಲೇ ಇದೆ. ಅಧಿಕ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ ವೇಳೆ ಗೋಕರ್ಣದ ಮುಖ್ಯ ಕಡಲ ತೀರದಲ್ಲಿನ ಸಾರ್ವಜನಿಕ ಶೌಚಾಗೃಹ ಮತ್ತು ಬಸ್ ನಿಲ್ದಾಣದಲ್ಲಿರುವ ಶೌಚಗೃಹದಲ್ಲಿ ನಿಗದಿತ ಶುಲ್ಕಕ್ಕಿಂತ ಅಧಿಕ ಹಣ ಪಡೆಯುತ್ತಾರೆಂಬ ಆರೋಪ ಕೇಳಿಬರುತ್ತಿದೆ. ಕಳೆದ ಒಂದು ವಾರದಿಂದ ಅಧಿಕ ಸಂಖ್ಯೆಯಲ್ಲಿ ಜನರು ಆಗಮಿಸುತ್ತಿದ್ದು, ಬಹುತೇಕ ಸ್ನಾನ ಮತ್ತು ಶೌಚಕ್ಕೆ ಇದನ್ನೇ ಅವಲಂಬಿಸಿದ್ದಾರೆ. ಪಕ್ಕದಲ್ಲೇ ನೂತನ ಶೌಚಗೃಹವಿದ್ರೂ ಬಳಕೆಗೆ ದೊರೆಯದೆ ಅಧಿಕ ಹಣ ಕೊಟ್ಟು ಜನರು ಮೂಲಭೂತ ಸೌಕರ್ಯ ಪಡೆಯಬೇಕಿದೆ. ಇದನ್ನು ಗಮನಿಸಿದ್ರೆ ಈ ಸಾರ್ವಜನಿಕ ಶೌಚಾಲಯ ನಿರ್ವಹಿಸುತ್ತಿರುವ ಸಂಸ್ಥೆಗೂ ಮತ್ತು ಅಧಿಕಾರಿಗಳಿಗೆ ಒಳ ಒಪ್ಪಂದ ಆಗಿದೆಯೇ ಎಂದು ಸಾರ್ವಜನಿಕರು ಆಡಿಕೊಳ್ಳುತ್ತಿದ್ದಾರೆ. ಬಸ್ ನಿಲ್ದಾಣದಲ್ಲಿ ಪಂಚಾಯತ್ ರಾಜ್ ಇಲಾಖೆಯಿಂದ ಮಹಿಳೆಯರಿಗಾಗಿ ಪಿಂಕ್ ಶೌಚಾಲಯ ಎಂದು ವಿಶೇಷವಾಗಿ ನಿರ್ಮಿಸಲಾಗಿದೆ. ಆದರೆ ಕಟ್ಟಡಕ್ಕೆ ಬಡಿದ ಪಿಂಕ್ ಬಣ್ಣ ನೋಡಿ ಗೋಡೆ ಹಿಂದೆ ಬಯಲು ಶೌಚ ಮಾಡಬೇಕಾದ ಸ್ಥಿತಿ ಇದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಸಮುದ್ರದಲ್ಲಿ ಮೀನುಗಾರಿಕೆಗೆ ತೆರಳಿದ ಸಂದರ್ಭದಲ್ಲಿ ಸ್ಥಳೀಯ ಮೀನುಗಾರರಿಗೆ ನೌಕಾನೆಲೆ ಸಿಬ್ಬಂದಿಗಳು ತೊಂದರೆ ನೀಡುತ್ತಿದ್ದು, ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಮುದುಗ ಹಾಗೂ ಹಾರವಾಡ ಭಾಗದ ಮೀನುಗಾರರು ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ.
ಮೀನುಗಾರರು ಜಿಲ್ಲಾಡಳಿತಕ್ಕೆ ಸಲ್ಲಿಸಿದ ಮನವಿಯಲ್ಲಿ ಮೀನುಗಾರರು ಪ್ರತಿನಿತ್ಯ ಮೀನು ಹಿಡಿಯಲು ಸಮುದ್ರಕ್ಕೆ ಹೋಗಿ ಮೀನು ಹಿಡಿದು ಜೀವನ ನಿರ್ವಹಣೆ ಮಾಡುತ್ತಿದ್ದಾರೆ. ಆದರೆ ಕಳೆದ ಕೆಲವು ದಿನಗಳಿಂದ ನೌಕಾನೆಲೆ ಸಿಬ್ಬಂದಿಗಳು ಮೀನು ಹಿಡಿಯಲು ಹೋದಾಗ ನಮ್ಮ ದೋಣಿಗಳನ್ನ ದೂಡಿ ಪಲ್ಟಿ ಮಾಡುವುದು, ಮೀನಿನ ಬಲೆ ಕತ್ತರಿಸುವುದು ಹಾಗೂ ಮೀನುಗಾರರ ಮೇಲೆ ದೌರ್ಜನ್ಯ ಮಾಡುವುದು ಮಾಡುತ್ತಿದ್ದಾರೆ. ಈ ಬಗ್ಗೆ ಈ ಹಿಂದೆಯೂ ದೂರು ನೀಡಲಾಗಿದೆ. ಮೀನುಗಾರಿಕೆ ನಡೆಸುತ್ತಿರುವ ಸಂದರ್ಭದಲ್ಲಿ ನೌಕಾನೆಲೆ ಸಿಬ್ಬಂದಿಗಳು ಅವಾಚ್ಯವಾಗಿ ಬೈದು ಬಲೆಯನ್ನ ಕತ್ತರಿಸುತ್ತಾರೆ. ದಿನದಿಂದ ದಿನಕ್ಕೆ ನೌಕಾನೆಲೆ ಸಿಬ್ಬಂದಿಗಳ ದೌರ್ಜನ್ಯ ಹೆಚ್ಚುತ್ತಿದ್ದು, ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಮನವಿಯಲ್ಲಿ ಒತ್ತಾಯಿಸಲಾಗಿದೆ. ಈ ಬಗ್ಗೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳದೇ ಇದ್ದರೆ ಮುದುಗ ಹಾರವಾಡ ನಿರಾಶ್ರಿತರ ಮೀನುಗಾರರು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ ಮನವಿಯನ್ನ ಸ್ವೀಕರಿಸಿ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಚರ್ಚೆ ನಡೆಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮೀನುಗಾರಿಕಾ ಸಂಘಟನೆಯ ದೇವಾನಂದ ಶ್ರೀಕಾಂತ್ ದುರ್ಗೇಕರ್, ಜಗದೀಶ್ ಬೊಬ್ರೂಕರ್, ದಿನ್ಕರ್ ಮಾಜಾಳಿಕರ್, ಭಗೀರಥ ಬೊಬ್ರೂಕರ್ ಹಾಗೂ ಇನ್ನಿತರರು ಇದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.